ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ಗೂಳೂರಿನಲ್ಲಿ ಹಲವಾರು ದೇವಸ್ಥಾನಗಳಿದ್ದು, ತುಂಬ ಹಳೆಯ ಇತಿ ಐತಿಹಾಸಿಕ ದೇವಸ್ಥಾನಗಳಿದ್ದು, ಇಲ್ಲೊಂದು ದೇವಸ್ಥಾನಕ್ಕೆ ಬಂದಿದ್ದೀನಿ, ಶ್ರೀ ಉಮಾಮಹೇಶ್ವರ ದೇವಸ್ಥಾನ ಅಂತ. ಇದು ಗೂಳೂರಿನ ನಾಡ ಕಚೇರಿಯಿಂದ ನೀವು ಸ್ವಲ್ಪ ಬಲಭಾಗಕ್ಕೆ ಒಳಗಡೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಬಹಳ ವಿಶಾಲವಾದ ಒಂದು ಜಾಗದಲ್ಲಿ ಇದೆ, ಪ್ರಕೃತಿ ಮಧ್ಯದಲ್ಲಿ. ಸೊ ಈ ನೋ ದೇವಸ್ಥಾನ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು ಹಳೆ ಬಾವಿ ಇದೆ. ಸೊ ಇಲ್ಲಿ ಆ ಕಡೆ ಹಿಂದಗಡೆ ಬಿಲ್ವಪತ್ರೆ ಮರ. ಸೊ ಇದು ಶ್ರೀ ಉಮಾಮಹೇಶ್ವರ ದೇವಸ್ಥಾನ. ಶ್ರೀ ಉಮಾಮಹೇಶ್ವರ ದೇವಸ್ಥಾನ, ನಡುವಲ ಮಠ, ಗೂಳೂರು ಅಂತ. ಸೊ ನೀವು ಈ ದೇವಸ್ಥಾನಕ್ಕೆ ಬರಬೇಕಂದ್ರೆ ಅರ್ಚಕರು ಸಂಖ್ಯೆ ಇದೆ ಇಲ್ಲಿ, nine double eight zero four one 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 three seven. So ಇವ್ರಿಗೆ ಫೋನ್ ಮಾಡಿದ್ರೆ ಇದೇ ಊರಲ್ಲಿರ್ತಾರೆ ಶಾಂತಮೂರ್ತಿಗಳು ಅಂತ. ಸೊ ನೀವು ಏನೇ ವಿಷಯ ಇದ್ದರೂ ದೇವಸ್ಥಾನದ ಬಗ್ಗೆ ಬಂದು ಪೂಜೆ ಗೀಜೆ ಏನಾದ್ರು ಇದ್ದರೆ ಮಾಡಿಸ್ಕೊಂಡು ಹೋಗ್ಬೋದು. ಬನ್ನಿ, ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ.
ದದಾತಿ ಮದಭ್ಯೋ ದಾನೀತಿಂ ಏಕದಾ ಬ್ರಹ್ಮಣೋ ವಹರತಿ ಏಕದೈವ ಯಜಮಾನೋ ಮಾಯುಸ್ತೇಜೋಂ ದದಾತಿ. ಉಮಾಮಹೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಕರ್ಪೂರದೀಪಂ ನೀರಾಜನಂ ಸಮರ್ಪಯಾಮಿ. ಕರ್ಪೂರದೀಪಾನಂತರ ಪೂಜೆ ಪ್ರತಾಂಬೂಲಂ ನೈವೇದ್ಯಂ ಸಮರ್ಪಯಾಮಿ.
ಸೊ ನನ್ನ ಹೆಸರು ಶಾಂತಮೂರ್ತಿ. ಇಲ್ಲಿ ಅರ್ಚಕನಾಗಿ ನಾನು ಸೇವೆ ಸಲ್ಲಿಸ್ಕೊಂಡು ಹೋಗ್ತಾಯಿದ್ದೀನಿ. ತುಮಕೂರು ತಾಲೂಕು ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಗೂಳೂರಲ್ಲಿ ನಡುವಲ ಮಠ ಅಂತ ಒಂದು ಮಠ ಇದೆ.
ಶತಮಾನಂ ಭವತಿ ಶತಾಯುಃ ಪುರುಷತೇಂದ್ರಿಯಾಯುಶ್ರೇವೇಂದ್ರಿಯೇ ಪ್ರತಿಷ್ಠತೆ ದೀರ್ಘಮಾಯುಃ. ಯೋ ವೈ ತಾಂ ಬ್ರಹ್ಮಣೋ ವೇದ ಸರ್ವೇಷಾಂ ತಸ್ಮೈ ತನ್ನೋ ಆಯುಷ್ಕೀರ್ತಿ ಪ್ರದಾತು.
ಇಲ್ಲಿನ ನಡುವಲ ಮಠದಲ್ಲಿ ಉಮಾಮಹೇಶ್ವರ ಸ್ವಾಮಿ ದೇವ ದೇವಸ್ಥಾನ ಅಂತ ಇದೆ. ಉಮಾಮಹೇಶ್ವರ ಇದು ಇತಿಹಾಸ ಪ್ರಸಿದ್ಧವಾಗಿರ್ತದೆ. ಸಾವಿರದ ಇನ್ನೂರು ವರ್ಷದ ಇತಿಹಾಸ ಇದೆ ಇದಕ್ಕೆ.
ಉಮಾಮಹೇಶ್ವರ ಸ್ವಾಮಿ ದೇವತಾ ಸಿದ್ಧಿರಸ್ತು.
ಇದು ಚೋಳರ ಕಾಲದಲ್ಲಿ ನಿರ್ಮಿತವಾಗಿರುವಂಥ ದೇವಸ್ಥಾನ.
ಸನ್ನಿಧಾನಭವಂತು ಸಿದ್ಧಿರಸ್ತು.
ಇದು ಒಂದೇ ಕಲ್ಲಿನಲ್ಲಿ ಕೆತ್ತಿದಂಥ ವಿಜ್ಞಾನ ಅಂತ ವಿಗ್ರಹ. ಈ ಬ ಬಸವಣ್ಣ ನಿಂತಿರೋ ಬಸವಣ್ಣ ಬಸವಣ್ಣನ ಮೇಲೆ ಉಮಾ ಈಶ್ವರ ಕೂತಿರೋದು ಸೇಮ್ ಮಾನವ ರೂಪದಲ್ಲಿ ನಿರ್ಮಿತವಾಗಿರುವಂಥ ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನ ಅಂತ. ಈಶ್ವರ ಈಶ್ವರನ ತೊಡೆಯ ಮೇಲೆ ಪಾರ್ವತಿ ಕೂತಿರೋದು. ಪಾರ್ವತಿಯ ಕೈಯಲ್ಲಿ ಬಾಲಗಣಪತಿ ಅಂತ ಒಂದು ಗಣಪತಿ ಇದೆ. ಇದು ಇತ್ತೀಚೆಗೆ ನಾವು ತೋರ್ಪಡೆ ಮಾಡ್ಕೊಂಡು ನೋಡಿ ಒಬ್ಬರು ನೋಡಿ ಹೇಳಿದ್ರು ಇದು ಗಣಪತಿ ಅಂತ. ಗಣಪತಿ ಇದೆ. ಇದು ಒಂದೇ ಕಲ್ಲಿನಲ್ಲಿ ಕೆತ್ತಿರೋಂಥ ವಿಗ್ರಹ, ಸಾವಿರದ ಇನ್ನೂರು ವರ್ಷದ ಇತಿಹಾಸ ಇರೋಂಥ ದೇವಸ್ಥಾನ. ಇಲ್ಲಿ ಯಾರೇ ಭಕ್ತಾದಿಗಳು ಇಲ್ಲಿ ಏನೇ ಹರಕೆ ಮಾಡ್ಕೊಂಡವರು, ಮದುವೆ ಆಗಲಿ, ಮಕ್ಕಳ ಪ್ರತಿಯೊಂದು ಏನೇ ಇದ್ದರೂ ದೇವರಲ್ಲಿ ಒಳ್ಳೆಯದು ಒಳ್ಳೆಯದನ್ನು ಮಾಡ್ತಾನೆ. ಹರಕೆ ಹರಕೆನ ಸಲ್ಲಿಸ್ಕೊಂಡು ಹೋಗ್ತಾಯಿದ್ದಾರೆ. ಇಲ್ಲಿ ತುಮಕೂರಲ್ಲಿ ಆದರ್ಶ ನಗರ ಅಂತ ಇರೋ ಒಬ್ಬರು, ಅವರು ನಮಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ನಲ್ಲಿ ಬಂದವರು ಸ್ವಾಮಿಗೆ ಕೈ ಮುಕ್ಕೊಂಡವರು. ಅವರ ಮಗನಿಗೆ ಮದುವೆ ಸೆಟ್ಟಾಗಿರಲಿಲ್ಲ. ಇಲ್ಲಿ ಬಂದು ಪರಮಾತ್ಮನಿಗೆ ಬಂದ್ಬಿಟ್ಟು ಅವ್ರೊಂದು ಕೈ ಮುಕ್ಕೊಂಡು ಅವ್ರ ಪೂಜೆ ಏನೂ ಮಾಡಿಸಿಲ್ಲ ದೇವರ ಹತ್ರ. ಕೈ ಮುಕ್ಕೊಂಡು ಹೋಗಿ ಕೇಳ್ಕೊಂಡು, ಏನಪ್ಪ ಹಿಂಗೆ ಹಿಂಗೆ ಮಾಡ್ಕೊಂಡು ನಮ್ಮ ಮಗಂಗೊಂದು ಕನ್ಯಾದಾನವನ್ನು ಕನ್ಯಾ ಸೇವೆ ಬಿಡಿಸ್ಕೊಡು ಅಂತ ಕೇಳ್ಕೊಂಡಾಗ ಅವರು ಆದ ಎರಡು ತಿಂಗಳಲ್ಲಿ ಅವ್ರ ಮಗನಿಗೆ ಮದುವೆ ಸೆಟ್ಟಾಯಿತು ಸಕಲೇಶ್ಪುರದಲ್ಲಿ. ಆ ಸಕಲೇಶ್ಪುರದಲ್ಲಿ ಮದುವೆ ಸೆಟ್ಟಾಗಿ ಅವರು ಬಂದು ಇಡೀ ಅವರೇ ಹೆಚ್ಚಿನ ಕಾಲದಲ್ಲಿ ಒಂದು ಎಷ್ಟು ಜನ ಅಲ್ಲಿದ್ದರು ಅವರು ನಗ ಆದರ್ಶ ನಗರದವರು ಅಲ್ಲಿರೋರಿಗೆಲ್ಲ ಹೇಳಿದ್ರು ಅವರು. ಆ ಇತ್ತೀಚೆಗೇ ಆ ದೇವರು ಹಿಂಗೆ ಪ್ರಬುದ್ಧವಾಗಿ ಬಂದು ಬಂದು ಬೆಳ್ಕೊಂಡು ಬಂತು ಬೆಳ್ಕೊಂಡು ಬಂತು. ಆಮೇಲೆ ಇಲ್ಲಿ ಊರಿನವರು ಸಂಕ್ರಾಂತಿ ಸಂಕ್ರಾಂತಿಯನ್ನು ವಿಶೇಷವಾಗಿ ಇದನ್ನ ಇದು ಮಾಡ್ತೀವಿ. ನಂಜುಂಡಪ್ಪ ಎಲ್ಲ ಭಕ್ತಾದಿಗಳು ಎಲ್ಲ ಸೇರ್ಕೊಂಡು ಸಂಕ್ರಾಂತಿ ಒಂದು ವಿಶೇಷ ವಿಶೇಷವಾಗಿ ಸಂಕ್ರಾಂತಿ ಬೆಳಗ್ಗೆ ನೈಟು ಅಭಿಷೇಕ ಇರುತ್ತೆ. ಬೆಳಗಿನ ಜಾವ ಬೆಳಗ್ಗೆ ಆರು ಗಂಟೆಗೆ ಮಹಾಮಂಗಳಾರತಿಯನ್ನು ಮುಗಿಸಿ ಇನ್ನು ಪ್ರಸಾದ ಒಂದು ನಾಲ್ಕೈದು ಸಾವಿರ ಜನ ಸೇರೋಷ್ಟು ಸಂಜೆ ತನಕ ಪ್ರಸಾದವನ್ನು ಪ್ರಸಾದ ವಿನಿಯೋಗ ಮಾಡ್ತೀವಿ. ಈಚೆ ಅಮಾವಾಸ್ಯೆ ಪೌರ್ಣಮಿ ಪ್ರತಿ ಸೋಮವಾರವೂ ಅಮ ಅಭಿಷೇಕ ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾ ಇರ್ತೀವಿ. ಭಕ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾರೆ. ಅವರ ಇಷ್ಟಾರ್ಥಗಳನ್ನು ದೇವ್ರ ಹತ್ರ ಹರಕೆ ಮಾಡ್ಕೊಂಡು ಎಲ್ಲ ಬರೋ ಎಲ್ಲ ಇಷ್ಟಾರ್ಥಗಳನ್ನು ದೇವರು ನೆರವೇರಿಸಿದ್ದಾನೆ. ಇನ್ನೇನು ಹೇಳಿದ್ರಿ
ಓಕೆ, ಧನ್ಯವಾದಗಳು ಸರ್.
ಸರ್?
ಅದು ಬಸವಣ್ಣ ಆಗುತ್ತೆ.
ಹಾಂ ಸರಿ.
ನಮಸ್ತೆ, ನಮ್ಮದು ಮಾವಿನಕುಂಟೆ ಗ್ರಾಮ. ಈ ದೇವಸ್ಥಾನದಲ್ಲಿ ಅರ್ಚಕರಾಗಿ ರುದ್ರಾಭಿಷೇಕ ಮತ್ತು ಅಭಿಷೇಕ ವಿಶೇಷ ಪೂಜೆ ಇದ್ದರೆ ಬರ್ತೀನಿ. ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ. ನಾನು ಇಲ್ಲಿ ಸುಮಾರು ಹದಿನಾಲ್ಕು ವರ್ಷದಿಂದ ಬರ್ತಾಯಿದ್ದೀನಿ. ಪ್ರತಿ ಅಮಾವಾಸ್ಯೆ, ಪ್ರತಿ ಪೌರ್ಣಮಿ ರುದ್ರಾಭಿಷೇಕ ಇರುತ್ತೆ, ಪ್ರತಿ ಸೋಮವಾರನೂ ರುದ್ರಾಭಿಷೇಕ ಇರುತ್ತೆ. ಸುಮಾರು ಜನ ನಾವಿಲ್ಲಿ ಪುರೋಹಿತಿಕೆ ಮಾಡೋದ್ರಿಂದ ಸುಮಾರು ಜನ ನಾನು ಕುಂಭ ವಿವಾಹ, ಅರ್ಕ ವಿವಾಹ ಮತ್ತು ಕದಲಿ ವಿವಾಹಕ್ಕೆ ಅಂತ ಕರ್ಕೊಂಬಂದು ಮಾಡಿಸ್ಕೊಂಡು ಹೋಗಿದ್ದೀನಿ. ಅವ್ರಿಗೆಲ್ಲರಿಗೂ ಭಾರಿ ಒಳ್ಳೆಯದಾಗಿದೆ. ಮತ್ತು ವಿವಾಹ ಆಗಿಲ್ದವ್ರಿಗೂ ಒಳ್ಳೆಯದಾಗಿದೆ. ಮತ್ತು ಮಕ್ಕಳಿಲ್ದವರು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅಭಿಷೇಕ ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ಕರ್ಕೊಂಬಂದಿರೋದ್ರ ಮಟ್ಟಿಗೆ ಸುಮಾರು ಹತ್ತು ಜನಕ್ಕೆ ಇಲ್ಲಿ ಒಂದು ಸಂತಾನ ಭಾಗ್ಯ ಸಿಗಿದೆ. ಭಾರಿ ತುಂಬ ಪವರ್ಫುಲ್ ಇರ್ತಕ್ಕಂಥ ದೇವಸ್ಥಾನ ಉಮಾಮಹೇಶ್ವರ ಸ್ವಾಮಿ ದೇವಸ್ಥಾನ. ಇದು ಭಾರಿ ಇತಿಹಾಸಪೂರ್ವಕವಾದದ್ದು. ಈ ಥರ ವಿಗ್ರಹ ನಮ್ಮ ಕರ್ನಾಟಕ ನಮ್ಮ ವರ್ಲ್ಡಲ್ಲೇ ಎಲ್ಲೂ ಇಲ್ಲ ಅನಿಸುತ್ತೆ, ಗೊತ್ತಿಲ್ಲ ನಮಗೆ, ವರ್ಲ್ಡಲ್ಲಿ ಎಲ್ಲೂ ಇಲ್ಲ. ಇದು ಈಶ್ವರನ ಈಶ್ವರ ಪಾರ್ವತಿ ತೊಡೆ ಮೇಲೆ ಕುಂತ್ಕೊಂಡಿರ್ತಕ್ಕಂಥ ವಿಗ್ರಹ. ನಂದಿ ಮೇಲೆ ಕುಂತಿದ್ದಾರೆ ಪಾರ್ವ ಈಶ್ವರ. ಮತ್ತು ಈ ಥರ ದೇವರುಗಳಿದ್ದಾವೆ, ಬೇಜಾನ್ ದೇವರುಗಳಿದ್ದಾವೆ. ನಂದಿ ಮೇಲೆ ಏಕಕಲಾ ಶಿಲೆಯಲ್ಲಿ ನಂದಿ ಮೇಲೆ ಕುಂತ್ಕೊಂಡಿರ್ತಕ್ಕಂಥ ವಿಗ್ರಹ, ಮತ್ತು ಆ ನಂದಿ ಮೇಲೆ ಇರ್ತಕ್ಕಂಥ ವಿಶ್ ಈಶ್ವರ ಕುಂತವನೇ, ಅದ್ರ ಮೇಲೆ ಪಾರ್ವತಿ ಮತ್ತು ಗಣಪತಿ ಇರ್ತಕ್ಕಂಥ ವಿಗ್ರಹ ಇಲ್ಲಿ ಎಲ್ಲೂ ಇಲ್ಲ. ಇದು ಗೂಳೂರಲ್ಲೇ ಇರ್ತಕ್ಕಂಥ ದೇವಸ್ಥಾನ. ಇದು ಭಾರಿ ವಿಶೇಷವಾಗಿದೆ.
ಸರ್ ನಮಸ್ತೆ, ನಂಜುಂಡೇಶ್ವರ ಅಂತ ಅಂದ್ಬಿಟ್ಟು ಉಮಾಮಹೇಶ್ವರ ದೇವಸ್ಥಾನ ಇದು. ಸಾವಿರದ ಇನ್ನೂರು ವರ್ಷದ್ದು ದೇವರು. ನಿಂತಿರೋ ಬಸವಣ್ಣ, ನಿಂತಿರೋ ಬಸವಣ್ಣ ಮೇಲೆ ಶಿವ, ಶಿವನ ತೊಡೆ ಮೇಲೆ ಪಾರ್ವತಿ, ಪಾರ್ವತಿ ಜಡೆ ಏಳಲ್ಲಿ ಸರ್ಪ, ಶಿವನ ಕೈಯಾಗೆ ಗಣೇಶ ಇದೆ. ಈ ಥರ ವಿಗ್ರಹ ಎಲ್ಲೂ ಇಲ್ಲ. ಇದು ಬಂದು ಪೂಜೆ ಮಾಡಿಸ್ಕೊಂಡ್ರೆ ಮಕ್ಕಳು ಮರಿಗಳು ಮದುವೆ ಆಗಿಲ್ದವರು ಎಲ್ಲರಿಗೂ ಒಳ್ಳೇದಾಗ್ತದೆ. ಸಂಕ್ರಾಂತಿ ದಿವಸ ಒಂದು ಐದು ಸಾವಿರ ಜನಕ್ಕೆ ಅನುದಾನ. ದಯವಿಟ್ಟು ಎಲ್ಲ ಬಂದು ಪೂಜೆ ಮಾಡಿಸ್ಕೊಂಡೋಗಿ. ಇದಕ್ಕೆ ದುಡ್ಡು ಸಿಕ್ಕಾಪಟ್ಟೆ ಖರ್ಚಾಗಲ್ಲ, ಒಂದು ಕಾಯಿಲೆ ಬರಲ್ಲ, ಕಸಲ್ ಬರಲ್ಲ, ಯಾರು ಗಂಡ ಹೆಂಡತಿ ಕಿತ್ತಾಡಿರೋ ಒಂದಾತಾರೆ, ಬೇಗ ಬೇಜಾರು ಇನ್ನೂ ಒಳ್ಳೇದಾಗ್ತದೆ.
ಈ ದೇವಸ್ಥಾನಕ್ಕೆ ದಾರಿ ಹೇಗಿದೆ ಸರ್ ಬರೋಕ್ಕೆ?
ಸ್ವಾಮಿ ದಾರಿ ಈಗ ಮಾಡಿಸ್ತಾರೆ ಸ್ವಾಮಿ. ಎಲ್ಲ ಊರಾಗ ಪಂಚಾಯತಿ ಮೆಂಬರ್ಸ್ಗಳು ಒಬ್ಬರು ತಲೆ ಕೆಡ್ಸ್ಕೊಂತ ಇಲ್ಲ, ಅಧ್ಯಕ್ಷ ತಲೆ ಕೆಡ್ಸ್ಕೊಂತ ಇಲ್ಲ.
ಹ್ಞೂ
ಈಗ ಎಮ್ ಎಲ್ ಎ ಗಮನಕ್ಕೆ ಈಗ ತಗೊಂಡೋಗ್ಬೇಕು ಅಂತ ಇದ್ದೀವಿ ಎಲ್ಲ ಊರಿನ ಜನ ಎಲ್ಲ.
ಈಗ ಗೂಳೂರು ಬಸ್ ಸ್ಟ್ಯಾಂಡಿಂದ ಬರೋರು ಹೆಂಗೆ ಬರಬೇಕು?
ಅದೇ ಈಗ ಕೇಳ್ಕೊಂಬರ್ಬೇಕು ಸರ್. ನಾಟಕ ನಾಟಕ ಕಚೇರಿ ಬಂದ್ಬಿಟ್ಟು ನಾಟಕ ಕಚೇರಿಯಿಂದ ಮುಂದಕ್ಕೆ ಬರ್ಬೇಕು.
ನಾಡಕ ಕಚೇರಿ. ಹಾಂ, ಅಲ್ಲಿ ಕೇಳ್ಕೊಂಬಂದ್ರೆ ದಾರಿ ತೋರಿಸ್ತಾರೆ ಇಲ್ಲಿ.
ಹಾಂ, ಉಮಾಮಹೇಶ್ವರ ದೇವಸ್ಥಾನ ಎಲ್ಲಿ ಅಂತಂದರೆ ಬರ್ಬೋದು.
ಸೊ ಬರ್ಬೋದು. ಹಾಂ, okay sir, thank you.
ಒಳ್ಳೇದಲ್ಲ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಯೋಗೀಶ್ ಅಂತ. ನಮ್ಮದು ಗೂಳೂರೇ. ಇಲ್ಲಿಗೆ ನಾವು ಪೂಜೆ ಯಾವಾಗ ಮಾಡಿಸ್ತಾ ಇದ್ದೀವಿ ಆವಾಗಲಿಂದನೂ ನಮ್ಗೆ ಒಳ್ಳೆಯದೇ ಆಗ್ತಾ ಬಂದಿದೆ. ನಾವು ಜೀವನದಲ್ಲಿ ಸೋತೋದು ಅಂದಾಗ ಇಲ್ಲಿಗೆ ಬಂದು ಒಂದು ಪೂಜೆ ಮಾಡಿಸ್ಕೊಂಡು ಹೋದಾಗ ಆವಾಗಲಿಂದ ನಾವು ಒಂದು ಇದರೊಳಗೆ ಇದ್ದೀವಿ, ಒಂದು ಲೆವೆಲಲ್ಲಿ. ಆಮೇಲೆ ಈ ದೇವರಿಗೆ ಏನೇ ಒಂದು ಹರಕೆ ಕಟ್ಕೊಂಡ್ರೂ ಅದು ಪರಿಹರಿಸ್ತದೆ. ನೀವೇನಾದರೂ ಆಗಿರಲಿ, ಏನೇ ಕಷ್ಟ ಇದ್ರೂ ನೀವೇ ದೇವ್ರ ಹತ್ರ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಸಾಕು.
Okay sir, thank you.
Thank you sir.